Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪೋಷಕರು ತಮ್ಮ ಮಕ್ಕಳ ವ್ಯಾಮೋಹದಿಂದ ದ್ವಿಚಕ್ರ ವಾಹನಗಳನ್ನು ಅಪ್ರಾಪ್ತ ಮಕ್ಕಳಿಗೆ ನೀಡುತ್ತಿದ್ದು, ಇದರಿಂದ ಅಪಘಾತಗಳಿಗೆ ಆಹ್ವಾನ ನೀಡಿದಂತಾಗಿದೆ. ನಾಗಮಂಗಲ ಪಟ್ಟಣದಲ್ಲಿ ಅಪ್ರಾಪ್ತ ಯುವಕ ಮತ್ತು ಯುವತಿಯರು ವಾಹನವನ್ನು ಚಲಾಯಿಸುವಾಗ ಹೆಲ್ಮೆಟ್ ಧರಿಸದೆ ಸ್ಕೂಟರ್ ಮೇಲೆ ಮೂರು ಜನ ಕುಳಿತುಕೊಂಡು ತಮ್ಮದೇ ಆದ ಲೋಕದಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನವನ್ನು ಚಲಾಯಿಸುತ್ತಾರೆ. ಇದರಿಂದ ರಸ್ತೆ ಸಂಚಾರಕ್ಕೂ ತೊಡಕು ಉಂಟಾಗಿ ಸಾರ್ವಜನಿಕರ ಸವಾರರಿಗೂ ಕಿರಿಕಿರಿಗೆ ಕಾರಣವಾಗಿದೆ. ಸಂಚಾರಿ ನಿಯಮ ಪಾಲಿಸದ ಅಪ್ರಾಪ್ತರನ್ನು ಆರ್ಟಿಒ ಇಲಾಖೆ ಮತ್ತು ನಾಗಮಂಗಲ ಪಟ್ಟಣದ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕು. ಅಮೂಲ್ಯವಾದ ಅಪ್ರಾಪ್ತ ಯುವಕ ಮತ್ತು ಯುವತಿಯರ ಜೀವ ಉಳಿಸುವುದರ ಮೂಲಕ ಅನಾಹುತಗಳನ್ನು ತಡೆಯಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಮನವಿ ವಿಷಯ ಏನಂದರೆ, ಇವತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಏನು ಸಾರ್ವಜನಿಕರು ಓಡಾಡ್ತಾರಲ್ಲ, ಆ ಪ್ರದೇಶದಲ್ಲಿ ಯುವಕರು, ಯುವತಿಯರು ಇವರುಗಳಿಂದ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾಯಿದೆ. ಏನಕ್ಕೆ ಅಂದರೆ ವೆಹಿಕಲ್ಗಳಿಂದ ಇವರು ಹುಡುಗರುಗಳು ವೀಲ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಬೇರೆಯವರಿಗೆ ಅನಾಹುತಕ್ಕೆ ಕಾರಣವಾಗ್ತಾ ಇದೆ. ಇದನ್ನು ಮಾನ್ಯ ಪೊಲೀಸ್ ಇಲಾಖೆ ಆಗ್ಬೋದು, RTO ಇಲಾಖೆ ಆಗ್ಬೋದು, ಇದನ್ನು ಶೀಘ್ರವೇ ಕ್ರಮ ತಗೋಬೇಕಂತ ನಾವು ಮನವಿ ಮಾಡ್ತಾಯಿದ್ದೀವಿ. ನಾಗಮಂಗಲ ಎಲ್ಲೇಗೌಡ.
ನಾಗಮಂಗಲ ಪಟ್ಟಣದ ಟಿ ಮರಿಯಪ್ಪ ವೃತ್ತ ಹಾಗೂ ಟಿಬಿ ಬಡಾವಣೆಯ ಬಿಜಿಎಸ್ ವೃತ್ತದಲ್ಲಿ ದಿನೇ ದಿನೇ ಟ್ರಾಫಿಕ್ ಸಮಸ್ಯೆ ಉದ್ಭವಿಸುತ್ತಿದ್ದು, ಪ್ರಮುಖವಾಗಿ ಆಟೋ ಚಾಲಕರು ಮತ್ತು ಕೆಎಸ್ಆರ್ಟಿಸಿ ವಾಹನಗಳಿಂದ ಈಗಾಗಲೇ ಸಾರ್ವಜನಿಕರು ನರಕ ಹಿಂಸೆಯನ್ನು ಅನುಭವಿಸುತ್ತಿದ್ದು, ರಸ್ತೆಯಲ್ಲಿ ಸಂಚರಿಸುವುದೇ ಕಷ್ಟಕರವಾಗಿದೆ. ಸಾವಿರಾರು ಅಪ್ರಾಪ್ತ ಕಾಲೇಜು ಯುವಕರು ಮತ್ತು ಯುವತಿಯರು ರಸ್ತೆ ನಿಯಮವನ್ನು ಪಾಲಿಸದೆ ಪೊಲೀಸ್ ಠಾಣೆಗಳ ಮುಂಭಾಗದಲ್ಲೇ ತ್ರಿಬಲ್ ರೈಡಿಂಗ್ ಹೋಗುವುದು ಸಾಮಾನ್ಯವಾಗಿದೆ. ಕೆಲವು ಪುಂಡ ಯುವಕರು ಕರ್ಕಶ ಶಬ್ದಗಳ ಹಾರನ್ ಮತ್ತು ಸೈಲೆನ್ಸರ್ ಪೈಪ್ಗಳಿಗೆ ಅಳವಡಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವುದು ಸಾಮಾನ್ಯವಾಗಿ ಬಿಟ್ಟಿದೆ. ನಾಗಮಂಗಲ ಪೊಲೀಸ್ ಇಲಾಖೆ ಕೂಡ ಅಪ್ರಾಪ್ತ ವಾಹನ ಚಾಲನೆ ಮಾಡುವ ಮೂಲಕ ಯುವಕ ಮತ್ತು ಯುವತಿಯರನ್ನು ಗುರುತಿಸಿ ಪೋಷಕರಿಗೆ ದಂಡ ವಿಧಿಸುವ ಮೂಲಕ ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಎಚ್ಚರಿಕೆ ನೀಡಿ ಅಪ್ರಾಪ್ತರಿಂದ ಮುಂದಾಗುವ ಅನಾಹುತಗಳನ್ನು ತಪ್ಪಿಸುವರೆ ಎಂಬುದನ್ನು ಕಾದು ನೋಡಬೇಕಿದೆ.
ಕೇಶವನ ಗಾಡಿ ಎಲ್ಲ.
ಅಭಿಯಣ್ಣಂದು ಅಭಿಯಣ್ಣ.
ಓ ಅಪ್ಪಾಜಿ.
ಅಪ್ಪಾಜಿ.
ಅಂದರೆ ಟೌನ್ ವ್ಯಾಪ್ತಿಯಲ್ಲಿ ಬರುವ ಪೋಷಕರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಟ್ರಾಫಿಕ್ ವಿಚಾರವಾಗಿ, ಸಂಚಾರಿ ವಿಚಾರವಾಗಿ ಮಕ್ಕಳಲ್ಲಿ, ಅಪ್ರಾಪ್ತ ಮಕ್ಕಳಲ್ಲಿ, ಮಕ್ಕಳಿಗೆ ವೆಹಿಕಲನ್ನು ಕೊಡಬೇಕಾದ್ರೆ ಯೋಚನೆ ಮಾಡಿ, ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಮಕ್ಕಳಿಗೆ ಗಾಡಿಯನ್ನು ಓಡಿಸಲಿಕ್ಕೆ ಕೊಡಿ ದಯವಿಟ್ಟು. ಅಪಘಾತಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಪೊಲೀಸರು ಇದರ ಬಗ್ಗೆ ಕ್ರಮ ತೊಗೊಳ್ಳೋದು ಭಾಳ ಕಷ್ಟ ಆಗ್ತದೆ. ಕಾರಣ ಏನಂತಂದರೆ, ಟ್ರಾಫಿಕ್ ಹೆಚ್ಚಾದ್ರಿಂದ ಮಕ್ಕಳು, ಅಪ್ರಾಪ್ತ ಮಕ್ಕಳಲ್ಲಿ ಜಾಸ್ತಿ ಮೂರು ಜನ, ನಾಲ್ಕು ಜನ ಹೀಗೆ ಹೋಗ್ತಾ ಇದ್ದಾರೆ. ಮತ್ತು ವೀಲಿಂಗ್ ಮಾಡೋದು ತುಂಬ ಜಾಸ್ತಿ ಆಗಿದೆ ಮಕ್ಕಳಲ್ಲಿ. ಆದ್ದರಿಂದ ದಯವಿಟ್ಟು ಪೋಷಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಮಕ್ಕಳಿಗೆ ವೆಹಿಕಲನ್ನು ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಕೊಡಿ ಅಂತೇಳಿ ದಯವಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪಿ ಕೆಂಚಪ್ಪ, ಪುರಸಭೆ ಉಪಾಧ್ಯಕ್ಷ, ನಾಗಮಂಗಲ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.